ಇವತ್ತಿನ ದಿವಸ 2026ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಪೂರ್ವ ಮಹಾಸಭೆಯನ್ನು ಕರೆದು ಇವತ್ತಿನ ದಿವಸ ನಾವು ಸಮಿತಿ ವತಿಯಿಂದ ತಮ್ಮೆಲ್ಲರ ಭಕ್ತರ ಬಳಿ ವಿನಂತಿ ಮಾಡ್ಕೋತೀವಿ. ನಾಳೆ ಸರಿಯಾಗಿ 7 ಗಂಟೆಗೆ ಸಾಯಂಕಾಲ ವೀರಭದ್ರೇಶ್ವರ ಎಣ್ಣೆ ಹಚ್ಚೋ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲ ಬಂದು ಸುವ್ಯವಸ್ಥಿತವಾಗಿ ಎಲ್ಲ ಭಕ್ತರು ಸಹಕರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಅದೇ ರೀತಿ 14ನೇ ತಾರೀಕು ವೀರಭದ್ರೇಶ್ವರ ದೇವಸ್ಥಾನದಿಂದ ಜೇರ್ಪೇಟ್ ಹನುಮಾನ್ ದೇವರ ದೇವಸ್ಥಾನದವರೆಗೆ ಹೋಗಿ ಅಲ್ಲಿ ಶಲ್ಯ ಸುಡುವ ಕಾರ್ಯಕ್ರಮ ಹಾಗೂ ಅಗ್ಗಿಯಲ್ಲಿ ಹೋಗಿ ಶಲ್ಯ ಸುಡುವ ಕಾರ್ಯಕ್ರಮವಿರುತ್ತದೆ. ಅದಕ್ಕೂ ಎಲ್ಲ ಸದ್ಭಕ್ತರು, ಊರಿನ ಭಕ್ತರು ಎಲ್ಲರೂ ಬಂದು ಸಹಕಾರ ಮಾಡಬೇಕು. ಅದೇ ರೀತಿ 15ನೇ ತಾರೀಕು ಹಿಡಿದು 19ನೇ ತಾರೀಕು ತನಕ ಆನೆ ಮೆರವಣಿಗೆ ಇರುತ್ತೆ. ಹಾಗೂ 20ನೇ ತಾರೀಕು ಹಿಡಿದು 24ನೇ ತಾರೀಕು ತನಕ ಊಚೈ ಮೆರವಣಿಗೆ. ಅದೇ ರೀತಿ 25ಕ್ಕೆ ಅಗ್ನಿ ಪ್ರವೇಶ ಮಾಡೋದಿರುತ್ತೆ. ನಮ್ಮ ದೇವಸ್ಥಾನದಿಂದ ರಾತ್ರಿ 7 ಗಂಟೆ ಬಿಟ್ರೆ ಬೆಳಿಗ್ಗೆ 5:30 ಹಿಡಿದು 6 ಗಂಟೆವರೆಗೆ ಅಗ್ನಿ ಪ್ರವೇಶ ಮಾಡಲಿಕ್ಕೆ ಪೂಜೆ ಅಪ್ಪರ ಅಪ್ಪಣೆಯಾಗಿದೆ. ಹಾಗೂ 26ನೇ ತಾರೀಕು ರಾತ್ರಿ 7 ಗಂಟೆ ಮೆರವಣಿಗೆ ಬಿಟ್ರೆ ತೇರ್ ಮೈದಾನಕ್ಕೆ ಹೋಗಿ ಅದನ್ನು 5:30ರಿಂದ 6 ಗಂಟೆವರೆಗೆ ರಥೋತ್ಸವ ಮಾಡೋ ಸಲುವಾಗಿ ನಮ್ಮ ಸಮಿತಿ ವತಿಯಿಂದ ತಮ್ಮೆಲ್ಲರಿಗೂ ನಾನು ವಿನಂತಿ ಕಳಕಳಿ ಮಾಡ್ಕೋತೀನಿ. ತಾವೆಲ್ಲ ಸಹಕರಿಸಬೇಕು. ನಮ್ಮ ಶಟಸ್ಥಲ ಬ್ರಹ್ಮಿ ವೀರ ರೇಣುಕಾ ಗಂಗಾಧರ ಶಿವಾಚಾರ್ಯರ ನೇತೃತ್ವದಲ್ಲಿ ಜಾತ್ರಾ ಸಂಪೂರ್ಣ ಒಳ್ಳೆಯದಾಗಿ ಎಲ್ಲ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೇ ವಿನಂತಿ ಮಾಡಿಕೊಂಡು ನಾನು ಒಂದೆರಡು.